ಡಿಯರ್ ಫ್ರೆಂಡ್ಸ್, ನಾನು ಇದನ್ನು ತಲಕಾಡಿನಲ್ಲಿ ಇರುವಂಥ ಕಾವೇರಿ ಮತ್ತು ಕಪಿಲಾ ನದಿ ಇರುವಂಥ ಟ್ರೆಕ್ಕಿಂಗ್ ಚಾರಣ ಅದರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಎಲ್ಲ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡೋಣ ಎಷ್ಟು ರನ್ ಕೊಡ್ತಾ ಇದೆ ನೋಡಿ. ಮರಳು ಅನ್ನೋದು ಅಕ್ಕಪಕ್ಕ ಎಲ್ಲ ಬಿಸಿಲು ಅನ್ನೋದು ರಾಶಿ ರಾಶಿಯಾಗಿ ಬಿದ್ದಿದೆ. ಇದು ತಲಕಾಡನ್ನ ಗಂಗರು ಸುಮಾರು ವರ್ಷಗಳ ಕಾಲ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸ್ತಾರೆ. ನಮಸ್ಕಾರ ದೇವರೇ, ನೋಡಿ ನಮಸ್ಕಾರ ಡಿಯರ್ ಫ್ರೆಂಡ್ಸ್. ಈಗ ನಾವು ತಲಕಾಡಿನಲ್ಲಿರುವಂತಹ ಕಾವೇರಿ ನೀರಿನಲ್ಲಿರುವಂತಹ ಒಂದು ಬೋಟಿಂಗ್ ವ್ಯವಸ್ಥೆ ಇದೆ. ಇಲ್ಲಿ ಸಾಂಪ್ರದಾಯಿಕವಾಗಿ ಬೋಟ್ಗಳಿದಾವೆ. ಈ ಬೋಟ್ಗಳಲ್ಲಿ ನೀವು ಟ್ರೆಕ್ಕಿಂಗ್ ಮಾಡ್ಬೋದು ಅಥವಾ ಹಂಗೆ ಸ್ನಾನ ಮಾಡ್ಬೋದು. ನೀರೇನೋ ಒಂದು ಸೊಂಟದ ಇರ್ಬೋದು. ಎಲ್ಲ ಅದ್ಭುತವಾಗಿದೆ, ಬೇಸಿಗೆ ಆಗಿದೆ, ಸಮ್ಮರ್ ಸೀಸನ್. ಆದ್ರಿಂದ ನೀವು ಒಂದ್ಸಲ ಬಂದು ಭೇಟಿ ಕೊಡಿ. ಈ ಒಣ ಬಿಸಿಲಿನಲ್ಲಿ ಇಲ್ಲಿನ ಒಂದು ಪ್ರವಾಸಿಗಳಿಗೆ ಚಾರಣ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ ಡಿಯರ್ ಫ್ರೆಂಡ್ಸ್. ಇದು ನಾನು, ನಮ್ಮ ಮನೆಯವ್ರ, ನಮ್ಮ ಮಗು ಎಲ್ಲ ಬಂದಿದ್ವಿ. ನೋಡೋಣ, ನೆಕ್ಸ್ಟ್ ನಾವು ನೀರಲ್ಲಿ ಇಳಿತೀವಿ. ಈ ಪ್ರದೇಶ ಎಲ್ಲ ತುಂಬಾ ಚೆನ್ನಾಗಿದೆ. ನೀವೊಂದ್ಸಲ ಇಷ್ಟ ಆಗುತ್ತೆ ಈ ಪ್ರದೇಶ ಬಂದು ನೋಡಿ, ಎಂಜಾಯ್ ಮಾಡಿ. ನಿಮ್ಮ ಫ್ಯಾಮಿಲಿ ಕರ್ಕೊಂಬನ್ನಿ, ನಿಮ್ಮ ಫ್ರೆಂಡ್ಸ್ ಕರ್ಕೊಂಬನ್ನಿ, ಎಲ್ಲ ಬಂದು ಎಂಜಾಯ್ ಮಾಡಿ. ವ್ಯವಸ್ಥೆ ನೋಡಿ, ಇದೆ ತಲಕಾಡಿನ ಬೋಟಿಂಗ್ ವ್ಯವಸ್ಥೆ ಹೆಂಗಿದೆ ನೋಡಿ, ಹಿಂಗೆ ಎಷ್ಟಿದೆ ಇದೆ ನೋಡಿ, ಎಲ್ಲ ಇದಿದೆ ನೋಡಿ. ಈ ರೀತಿ ಜನಗಳೆಲ್ಲ ಸಖತ್ ಬಂದಿದ್ದಾರೆ, ಆಟ ಆಡ್ತಾ ಇದ್ದಾರೆ, ಎಲ್ಲ ಇದೆ ನೋಡಿ. ಎಷ್ಟೊಂದು ಜನ ಇದ್ದಾರೆ ಇಲ್ಲಿ ನೋಡಿ. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಕ್ಯಾಮ್ರಾದಲ್ಲಿ. ಇದೆ ನೋಡಿ, ಹಾಡು ಆಟ ಹಾಡು ನಂಗೆ ನೋಡಿ. ಇದೆಲ್ಲ ಬೋಟಿಂಗ್ ವ್ಯವಸ್ಥೆ ಇದೆ. ಎಷ್ಟು ನೋಡೋಣ, ಬೋಟಿಂಗ್ ಅಲ್ಲಿ ಹೋಗ್ಬೇಕು, ನೋಡೋಣ ಎಷ್ಟಾಗುತ್ತೆ ನೋಡಿ. ಹಾ ಹಾ ಹಾ, ಇದು ಅದ್ಭುತ ಜನಗಳು ನೋಡಿ. ಬೇಸಿಗೆ ಆಗಿರೋದಕ್ಕಂತೂ ನೀರಿನಲ್ಲಿ ಎಮ್ಮೆಗಳು ಬೀಳ್ತಾವಲ್ಲ ಹಂಗೆ ಬೀಳ್ತವೆ ನೋಡಿ, ಎಷ್ಟು ಚೆನ್ನಾಗಿದೆ. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಪ್ಪ ನಾನು ನೋಡೋಣ, ಆಡೋಣ ಪ್ರಯತ್ನ ಪಡ್ತೀನಿ ನೀರೊಳಗೆ ಆಟ ಆಡೋಕೆ. ನೋಡಿ ಇಲ್ಲಿ, ಎಷ್ಟೊಂದು ಜನಗಳು ನೋಡಿ, ಎಷ್ಟೊಂದು ಜನ ಇದ್ದಾರೆ ಅಲ್ಲಿ. ಮಧ್ಯದಲ್ಲಿ ನದಿ ಮಧ್ಯದಲ್ಲಿ ಹೋಗಿದ್ದಾರೆ ನೋಡಿ. ಆಟ ಆಡ್ತಾ ಇರೋದು ಚೆನ್ನಾಗಿ. ನೀವು ಒಂದ್ಸಲ ಫ್ರೆಂಡ್ಸ್ ಬಂದು ಆಟ ಆಡಿ ಇಲ್ಲಿ ನೋಡಿ. ಜನಗಳೆಲ್ಲ ಬಟ್ಟೆ ಕಳಿಸ್ತಾರೆ, ಬಟ್ಟೆ ಕಳಿಸ್ತಾ ಇದ್ದಾರೆ ನೋಡಿ. ಆಟ ಆಡಿ ನಿಮ್ಗೆ ಇಷ್ಟ ಆದ್ರೆ. ತಡಿಯೋ ಒಂದು ನಿಮಿಷ ನೋಡಿ ಎಷ್ಟು ಚೆನ್ನಾಗಿದೆ. ಅಮೋಘ ಅದ್ಭುತ ಕಾವೇರಿ. ನೀರಿದ್ರೆ ಇನ್ನೂ ಚೆನ್ನಾಗಿರೋದು, ಮಳೆಗಾಲ ಇದ್ರೆ.
ಫ್ರೆಂಡ್ಸ್, ಆಯ್ತಾ, ತಲಕಾಡಿನಲ್ಲಿ ಮರಳು ಅನ್ನೋದು ರಾಶಿ ರಾಶಿಯಾಗಿ ಬಿದ್ದಿದೆ. ಇಲ್ಲೆಲ್ಲ ನೋಡಿ, ಮರಳನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ರಾಶಿ ರಾಶಿಯಾಗಿ ಬಿದ್ದಿದೆ. ಇಲ್ಲೆಲ್ಲ ಜನಗಳೆಲ್ಲ ಇದ್ದಾರೆ. ಮರಳ ಮೇಲೆ ನೋಡಿದ್ರೆ ರಣ ಬಿಸಿಲು ಇರೋದ್ರಿಂದ ತುಂಬ ಇದಾಗಿದೆ. ಇದು ತಲಕಾಡನ್ನ ಗಂಗರು ಸುಮಾರು ವರ್ಷಗಳ ಕಾಲ ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸ್ತಾರೆ ಇಲ್ಲಿ ಈ ಗಂಗರು. ನೋಡಿ, ಇದೆಲ್ಲ ರಾಶಿ ರಾಶಿಯಾಗಿ ಬಿದ್ದಿದೆ. ಅದರಿಂದಲೇ ಈ ತಲಕಾಡಿನಲ್ಲಿ ಏನಪ್ಪ ಅಂದರೆ ಇದಕ್ಕೊಂದು ಇತಿಹಾಸದಲ್ಲಿ ಮಹತ್ವ ಇದೆ. ಐತಿಹಾಸಿಕವಾಗಿ ಈ ಅಲಮೇಲಮ್ಮ ಅಂತ ಒಬ್ಳು ಇರ್ತಾಳೆ. ಅವಳು ಈ ಮೈಸೂರಿನ ಮಹಾರಾಜರೊಬ್ಬರು ಏನು ಮಾಡ್ತಾರಪ್ಪ ಅಂದರೆ ಅವಳಿಂದ ಒಡವೆಗಳನ್ನು ಬಯಸ್ತಾರೆ, ಆಸೆ ಪಡ್ತಾರೆ. ಆದ್ದರಿಂದ ಅವಳು ಒಂದು ಶಾಪನ ಹಾಕ್ತಾಳೆ. ಏನಂತಲ್ಲಪ್ಪ ಅಂದರೆ, ತಲಕಾಡು ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ಅರಸರಿಗೆ ಮಕ್ಕಳಾಗ್ದಿರ್ಲಿ ಅಂತ ಶಾಪ ಕೊಡ್ತಾಳೆ. ಆ ಶಾಪದಿಂದ ಅವ್ರಿಗೆ ನೋಡಿ ಈಗಲೂ ಸಹ ಮೈಸೂರು ಮಕ್ಕಳಿಗೆ ಒಬ್ರಿಗೆ ದತ್ತು ತಗೊಂಡಾಗ ಅವ್ರಿಗೆ ಮಕ್ಕಳಾಗ್ತವೆ, ಮತ್ತು ಅವ್ರಿಗೆ ಆಗಲ್ಲ, ಮತ್ತು ಇನ್ನು ಅವ್ರ ದತ್ತು ತಗೊಂಡಾಗ ಆಗುತ್ತೆ. ಈ ರೀತಿ ಶಾಪ ಇನ್ನೂ ಸಹ ಇದೆ ನೋಡಿ. ಇದೇ ತಲಕಾಡಿನ ಮರಳಿನ ಒಂದು ಇದು ದೈವ ಕೃಪೆನೇನೋ ಇತಿಹಾಸದ ಮಹತ್ವದಲ್ಲಿ ನೀವು ವಿವರಿಸ್ತಾ ಇದ್ದೀನಿ. ಈ ಮರಳ ರಾಶಿಯನ್ನು ನೋಡಿ ಹೆಂಗಿದೆ ಅನ್ನೋದನ್ನು ಮರಳು ಹತ್ರದಲ್ಲೇ ತೋರಿಸ್ತೀನಿ ನೋಡಿ. ಮರಳು ರಾಶಿ ರಾಶಿಯಾಗಿ ಬಿದ್ದಿದೆ ಫ್ರೆಂಡ್ಸ್. ನೋಡಿ ದೇವ್ರಗುಳ ನೋಡಿ ಹೇಗಿದೆ ಅನ್ನೋದನ್ನು ನೋಡಿ. ಇದು ಇತಿಹಾಸದ ಮಹತ್ವ ಇದೆ ನೋಡಿ ಮರಳು ಅನ್ನೋದು. ನೋಡಿ, ಇಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ಇದೇ ತಲಕಾಡು. ನಾನು ತೋರಿಸ್ತೀನಿ ನೋಡಿ, ನಾನು ತೋರಿಸ್ತೀನಿ ನೋಡಿ. ಜನ ಎಲ್ಲ ಸಖತ್ ಸೇರಿ ಆಟ ಸಖತ್ ಮಾಡ್ತಾ ಇದ್ದಾರೆ. ನೋಡಿ ಬೋಟಿಂಗ್ ಇದೆ, ಬೇಕಾದ್ರೆ ಬೋಟಿಂಗ್ ಮಾಡ್ಕೋಬೋದು. ಎಷ್ಟು ರೂಪಾಯಿ ಕೇಳ್ತೀನಿ ಬೋಟಿಂಗ್ ಆಮೇಲೆ ಹೇಳ್ತೀನಿ ಚಾರ್ಜಸ್. ನೋಡಿ ಹೆಂಗಿದೆ, ಒಂದ್ಸಲ ಬಂದು ಎಂಜಾಯ್ ಮಾಡಿ. ನಾನು ಸಹ ನೀರಿನೊಳಗೆ ಇಳಿತಾ ಇದ್ದೀನಿ ನೋಡಿ. ಇದು ನೀರು ನೋಡಿ, ನೀರು ಇಳಿತಾ ಇದ್ದೀನಿ, ತೋರಿಸ್ತೀನಿ, ಹೋಗ್ತಾ ಇದ್ದೀನಿ ನೋಡೋಣ. ನಾನು ಹೆಚ್ಚು ಎಂಜಾಯ್ ಮಾಡೋಣ ಅಂತ ಇಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಬೇಕಾದಷ್ಟು ಜನ ಆಟ ಆಡ್ತಾ ಇದ್ದಾರೆ. ನೋಡೋಣ ಹೇಗೇನದನ್ನು. ಕುಣಿದು ಕುಣಿದು ಬಾರೆ ಕುಣಿವ ನಿನ್ನ ಮೇಲೆ ಮಳೆಯ ಹನಿಯ ಮಾಲು. ಹಾಡು ಆಟ ಹಾಡು ನೋಡು ಆಟ ಹಾಡು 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 ಹಾಡು. ನೋಡಿ ನೀರಿನಲ್ಲಿ ಅದ್ಭುತ. Are you enjoyed? How is your experience? This is Talakadu. ಹಾಂ, ತಲಕಾಡು. ಹಾಂ.
ಈ ರೀತಿ ಎಂಜಾಯ್ ಮಾಡಬೇಕು. ಅದ್ಭುತವಾಗಿದೆ ನೋಡಿ. ಜನಗಳೆಲ್ಲ, ನಾನು ಸಹ ನೀರಿನೊಳಗೆ ಇದ್ದೀನಿ ನೋಡಿ, ಕಾಣಿಸ್ತಾ ಇದ್ದೀನಿ. ಅದ್ಭುತವಾಗಿದೆ ನೋಡಿ. ಕಾವೇರಿ ನದಿ ಮಧ್ಯದಲ್ಲಿ ಹಿಡ್ದಿದ್ದೀನಿ ಕ್ಯಾಮ್ರಾನ. ಎಲ್ಲ ಜನಗಳೆಲ್ಲ ಈ ಸರೌಂಡಿಂಗ್ ಎಲ್ಲ ಇಲ್ಲೆಲ್ಲ ಮನೆ ನೋಡಿ. ನೀರು ಜಾಸ್ತಿ ಆದಾಗ ಮೇಲೆ ಇಲ್ಲೆಲ್ಲ ಬರ್ತಾ ಇದ್ದಾರೆ ನೋಡಿ, ಮನೆಯವರು ಬರ್ತಾ ಇದ್ದಾರೆ. ಹಾ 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 ನೋಡಿ ಎಲ್ಲ ದೋಕಿದ್ ನೋಡಿ. ಹೆಂಗೆ ಹೆಂಗೆ ಬೀಳ್ತಾರೆ ನಾನು ನೋಡಿ. ಇನ್ನೂ ಸಹ ಮದ್ದಿ ಕೊಯ್ ತೋರಿಸ್ತೀನಿ ನೋಡಿ, ನೀರಿನಲ್ಲಿ ಮದ್ದಿ ಕೊಯ್ ತೋರಿಸ್ತೀನಿ ನೋಡಿ ಕಾವೇರಿ ನೀರಿನಲ್ಲಿ. ಇದು ನೀರು ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇದ್ದೀರಲ್ವಾ ನೀರು? ಇಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ. ಒಂದ್ಸಲ ಬಂದು ಎಂಜಾಯ್ ಮಾಡಿ ಫ್ರೆಂಡ್ಸ್. ನಮಸ್ಕಾರ ದೇವ್ರುಗಳೇ, ನೀವು ನೋಡಿ ಬಂಧುಗಳೇ ನೋಡಿ ಇಲ್ಲಿ ಬೋಟಿಂಗ್ ಆಗ್ತಾ ಇದೆ. ಸರ್ ಎಷ್ಟು ಬೋಟು ನೋಡಿ, ಅಯ್ಯೋ ಇರ್ತಾರೆ ನೋಡಿ, ಎಲ್ಲ ಬೋಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಚೆನ್ನಾಗಿದೆ ಅಲ್ವಾ? ಇದೆಲ್ಲ ಇನ್ನೊಬ್ರು ಬೋಟಿಂಗ್ ಬರ್ತಾ ಇದ್ದಾರೆ ನೋಡಿ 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 ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ನೋಡಿ ಹೆಂಗ್ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಎಂಜಾಯ್ ಮಾಡ್ತಾ ಇರೋದು ನೋಡಿ. ಸಾಕು ನೋಡ್ತಾ ಇದ್ದೀರಲ್ಲ, ಎಂಜಾಯ್ ಮಾಡ್ತಾರೆ. ಬೋಟಿಂಗ್ ಇದೆ ನೋಡಿ. ನಾನು ಮಧ್ಯದಲ್ಲಿ ಇದ್ದೀನಿ ನೋಡಿ, ಕಾಣಿಸ್ತಾ ಇದೀನಾ? ನದಿ ಮಧ್ಯದಲ್ಲಿ ಇದ್ದೀನಿ, ನೀರಿದು ನೋಡಿ ಇಲ್ಲಿ. ನೋಡಿ ನೋಡಿ 4 ಜನಕ್ಕೆ
ಸ್ಮಾಲ್ ರೌಂಡ್ ಆದ್ರೆ 200 ರೂಪಾಯಿ ಆಗುತ್ತಣ್ಣ.
2 ರೌಂಡ್ ಆದರೆ
ದೊಡ್ಡ ರೌಂಡ್ ಹೋಗ್ಬೇಕಾ 100 ರೂಪಾಯಿ ಆಗುತ್ತೆ.
ಬೋಟ್ಗೆ ಹೋಗ್ತಾ ಇದೀವಿ. ಸಾರ್ ಇದ್ದಾರೆ, ಅವ್ರ ಜೊತೆ ನಾವು ಬೋಟಿಂಗ್ ಮಾಡ್ತಾಯಿದ್ವಿ. ಇಲ್ಲೇ ಒಂದು ಸರೌಂಡಿಂಗಲ್ಲಿ 200 ರುಪೀಸ್ ಅಂತ ಹೇಳಿದ್ದಾರೆ. ನಾನು ನಮ್ಮ ಮನೆಯವರೆಲ್ಲ ಇದ್ದೀವಿ ನೋಡಿ. ಬ್ಯಾಗ್ಗಳಿದ್ದು ಇಡ್ತಾ ಇದ್ದೀನಿ ನೋಡಿ. ಸರಿ ಸರ್, ಹೊರಡೋಣ ಸರ್. ಬೋಟಿಂಗಲ್ಲಿ ನಾವು ಸಹ ಕೂತಿದ್ದೀವಿ.
ಇರು ನಾವು.
ಚಿಕ್ಕಪ್ಪ ನಮ್ಗೆ ತೋರಿಸು ನೋಡಿ, ನಮ್ಮ ಮಗಳು ನಮ್ಗೆ ತೋರಿಸ್ತಾ ಇದ್ದಾರೆ ನೋಡಿ.
ಇಲ್ಲಿ ನೋಡಿ, ನಮ್ಮ ಅಪ್ಪ, ನಾನು, ನಮ್ಮ ಅಮ್ಮ ಎಲ್ಲ ಬೋಟಿಗೆ ಹೋಗಿದ್ದೀವಿ.
ಹಾಂ, ಬೋಟಿಂಗಲ್ಲಿ ಇದೆ. ನಮ್ಮ ಮಗಳು
ಬೆಂಗಳೂರ ಯಾವೂರಣ್ಣ?
ನಮ್ದು ಇಲ್ಲ ಗಣಸಿ. ಬೆಂಗಳೂರಲ್ಲಿ ಇದೆ ನೋಡಿ. ಇದೆಲ್ಲ ಬೋಟಿಂಗ್ ಹೋಗ್ತಾ ಇದೀವಿ. ಒಂದ್ಸಲ ಬಂದು ಎಂಜಾಯ್ ಮಾಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಹೋಗ್ತಾ ಇದೀವಿ ನೋಡಿ.
ಬರಲಿಲ್ಲ.
ಇಲ್ಲೊಬ್ರು ಹೋಗ್ತಾ ಇದ್ದಾರೆ, ತೆಪ್ಪ ಅಂತಲೂ ಸಹ ಕರೀತಾರೆ.
ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿದೆ ಅಲ್ವಾ? ಸ್ವಲ್ಪ ಎಂಜಾಯ್ ಮಾಡಿ ಬೋಟಿಂಗ್. ಕಾವೇರಿ ನದಿ ಮಧ್ಯದಲ್ಲಿ ಹಿಡಿದು ನೋಡಿ ವಿಡಿಯೋ ನೋಡಿ ಹೋಗ್ತಾ ಇದ್ರು, ರನ್ ಆಗ್ತಾ ಇದೆ ಬೋಟ್. ರನ್ ಆಗ್ತಾ ಇದೆ. ಹೋಗ್ತಾ ಇದೆ ನೋಡಿ ಬೋಟು, ಹೋಗ್ತಾ ಇದೀವಿ.
ಅಲ್ಲೋಡ್ ಪಪ್ಪ ಅಲ್ಲಿ ಪಕ್ಷಿ.
ಎಲ್ಲಿ?
ಅಲ್ಲಿ.
ಏನು?
ದೂರದಲ್ಲಿ.
ಸರ್, ಮಾಲಂಗಿ ಎಷ್ಟು ದೂರ ಆಗ್ತದೆ ಇಲ್ಲಿಗೆ?
ಸರ್, ಅಲ್ಲಿ ಕಾಣೋದೇ ಮಾಲಂಗಿ.
ಅದು ಅದೇಯಾ?
ಕಾಣ್ತಾ ಇದೆಯಲ್ಲ.
ಅದೇ ಮಡು ಯಾವಾಗಲೂ ಹರಿತಲೇ ಇರ್ತದೆ. ಆ ಮೈಸೂರು ಅರಸಿ ಶಾಪ್ ಇನ್ನೂ ಹೋಗಿಲ್ಲ.
ಜಾಸ್ತಿ ಕಪ್ಪು.
ಅಲ್ಲೇ ದೂರದಲ್ಲಿ ಕಾಣಿಸ್ತಿದೆ ಮಾಲಂಗಿ ಸಹ ತೋರಿಸ್ತೀನಿ ನೋಡಿ, ಝೂಮ್ ಮಾಡಿ ನಿಮಗೆ. ಸಾರ್ ಹೇಳಿದರು ನೋಡಿ, ಅದೇ ಮಾಲಂಗಿ ಇದೆ. ಈ ಮೈಸೂರು ಅರಸರಿಗೆ ಅಲ್ಮೇಲಮ್ಮ ಶಾಪ ಕೊಟ್ರಲ್ಲ, ಮಾಲಂಗಿ ಮಡುವಾಗಿ ತಲಕಾಡು ಮರಳಾಗಿ ಮೈಸೂರು ಒಡೆಯರ್ ಅಥವಾ ಅರಸರಿಗೆ ಮಕ್ಕಳಾಗ್ದ್ರಿಂದ ಶಾಪ ಕೊಟ್ಟಿದ್ರು. ಅವರ ಅಲ್ಮೇಲಮ್ಮನ ಒಡವೆನ ಬಯಸಿದ್ರು ಮೈಸೂರಿನ ಒಡೆಯರು. ನೋಡಿ, ಆ ಶಾಪಿನ ನೀರೇನಂತ ಆಳ ಎಲ್ಲ ಒಂದು 5 ಫೀಟ್ ಇರ್ಬೋದು ಅಷ್ಟೇ. ಟ್ರೆಕ್ಕಿಂಗ್ ಮಾಡಬೇಕು, ತೊಂದರೆ ಏನಿಲ್ಲ. ಹೆದರಕೋಬೇಡಿ, ಬಂದ ಮಾಡಿ. ಹೇಳಿದೆಲ್ಲ, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರವ ತೀರವ ಸೇರಲಿ ಅಂತಲೂ ಸಹ ಇರೋದು ನಾವು ಗಮನಿಸ್ಬೋದು. ನೋಡಿ, ಬರ್ತಾ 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 ಸ್ವಲ್ಪ ನೀರು ಇದಾಗಿದೆ, ಫ್ಲೋ ಆಗ್ತದೆ ಜಾಸ್ತಿ ನೋಡಿ. ಇಲ್ಲಿಂದ ನಾವು ಮತ್ತೆ ಕಮ್ ಬ್ಯಾಕ್ ಟು ಹೋಗ್ತೀವಿ ನೋಡ. ರೌಂಡ್ ಆಗ್ತಾ ಇದೀವಿ. ಹಾಂ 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 ಎಷ್ಟು ಚೆನ್ನಾಗಿದೆ ನೋಡಿ, ಅದ್ಭುತ. ತಲಕಾಡು ಹತ್ರ ಕಪಿಲಾ ಮತ್ತು ಕಾವೇರಿ ಎರಡು ರಿವರು ಸಹ ಇದೆ ಇಲ್ಲಿ ನದಿ ನೋಡಿ. ಮಳೆಗಾಲದಲ್ಲಿ ಚೆನ್ನಾಗಿರ್ತದಂತೆ, ಬನ್ನಿ ಮಳೆಗಾಲದಲ್ಲಿ ಬನ್ನಿ, ಸಖತ್ ನೀರು ಇರ್ತದೆ, ಫ್ಲೋ ಆಗ್ತಿರುತ್ತೆ, ಇನ್ನೂ ಎಂಜಾಯ್ ಮಾಡಬೇಕು. ಇನ್ನು ಸಮ್ಮರ್ ಸೀಸನಲ್ಲಿ ಬಂದಿದ್ದೀವಿ. ನೋಡಿ ನೇಚರ್, ಪ್ರಕೃತಿ ನೋಡಿ, ಮರ ಗಿಡಗಳಿದ್ದಾವೆ.
ಹಳ್ಳಿ ಅದು.
ಊರಾ?
ಅದು ಮಾಲಂಗಿ ಅಂದ್ರೆ ಒಂದು ಹಳ್ಳಿ ಗ್ರಾಮ ಅದು.
ಹಾಂ
ಅಲಮೇಲಮ್ಮನ ತವರೂರು ಅಂತೀರಿ ಹಿಂದೆ.
ಹಾಂ ಹಾಂ ಹಾಂ. ಅದಕ್ಕೆ ಶಾಪ ಕೊಟ್ಟಿದ್ರಲ್ವ ಅವರು ಅಲ್ಲೇ?
ಅಲ್ಲೇ ಶಾಪ ಕೊಟ್ಟಿದ್ದು ಅಂದ್ರೆ ಶ್ರೀರಂಗರಾಯನ ಹೆಂಡತಿ ಅವಳು.
ಹಾಂ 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 ಹಾಂ
ಅಲಮೇಲಮ್ಮ ಅಂದ್ರೆ ಶ್ರೀರಂಗಪಟ್ಟಣ ರಾಜ ಇದೆಯಲ್ಲ, ಆ ರಾಜರ ಹೆಂಡತಿನೇ ಅಲಮೇಲಮ್ಮ.
ಹಾಂ ಹಾಂ ಹಾಂ
ಅವ್ರು ಹಿಂದೆ ಜಂಬೂ ಸವಾರಿಗೆ ಅವಕ್ಕೆಲ್ಲ ಒಡವೆ ಕೊಡ್ತಾ ಇದ್ರಂತೆ ಅವರು ಮೈಸೂರು ಅರಮನೆಗೆ.
ಹಾಂ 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 ಹಾಂ
ಆ ಒಡವೆ ಕೊಡ್ತಿರೋದಕ್ಕೆ ಅವರು ಶ್ರೀರಂಗರಾಯರಿಗೆ ಯಾವುದೋ ಬೆನ್ಪಾಣಿ ರೋಗ ಅಂತ ಬಂದು ಅವರು ತೀರೋದ್ರ ಮೇಲೆ ಅವರು ಈ ಶಾಪ ಕೊಟ್ಟಿದ್ದು.
ಹಾಂ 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 ಹ್ಞೂ. ನೋಡಿ, ಈಗಲೂ ಆ ಶಾಪ್ ಹಂಗೆ ಇದೆ ಅಲ್ವಾ ಸರ್?
ಅದು ಅಲ್ಲೇ ಐತೆ ಸುಳಿ ನೋಡಲ್ಲಿ ದೇವಸ್ಥಾನ ಕಟ್ಟಿ ರಾಜರು ಅಲಮೇಲಮ್ಮ ದೇವಸ್ಥಾನ ಕಟ್ಟಿ ಅವ್ರ ವಿಗ್ರಹ ಕುಣಿಸಿ ಇದು ಮಾಡಿದ್ರು.
ಹಾಂ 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 ಹಾಂ
ಆ ಮೂರ್ತಿ ಕಟ್ಟಾದ್ಮೇಲೆ ಏನ್ ಮಾಡಿದ್ರು, ಮತ್ತೆ ಅದನ್ನ ಅಲಮೇಲಮ್ಮ ಬಿದ್ದಂತ ಸ್ಥಳಕ್ಕೆ ಅದನ್ನ ಬಿಟ್ಬಿಟ್ಟು ಬೇರೆ ಮೂರ್ತಿ ಕುಣಿಸಿದ್ರು ಅಲ್ಲಿಗೆ.
ಹಾಂ ಹಾಂ ಹಾಂ
ಅವರು ಶಾಪ ವಿಮೋಚನೆ ಆಗಲಿ ಅಂದ್ಬಿಟ್ಟು ಅವ್ರದ್ದು ಒಂದು ವಿಗ್ರಹ ಮಾಡಿ ಕುಣಿಸಿದ್ರು ಅಲ್ಲಿ ದೇವಸ್ಥಾನ ಕಟ್ಸಿ ಪ್ರತಿಷ್ಠಾನೆ ಮಾಡಿದ್ರು ಅವರು, ಪೂಜೆ ನಡೀಲಿ ಅನ್ಕೊಂಡು.
ಹಾಂ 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 ಓಕೆ ಓಕೆ.
ಇವಾಗಲೂ ವಾರದಲ್ಲಿ ಒಂದ್ 2 ದಿನ ನಡೀತದೆ. ಮಿಕ್ಕಿ ಟೈಮ್ ಡೈಲಿ ಇರಲ್ಲ, ವಾರದಲ್ಲಿ 2 ದಿನ ಪೂಜೆ ಮಾಡ್ತಾರೆ.
ಹಾಂ ಹಾಂ ಹಾಂ. ನೋಡಿ ಇವರು ಹೇಳಿದರು ಅಲ್ಮೇಲಮ್ಮರ ಬಗ್ಗೆ.
ಅಂದ್ರೆ ಹಿಂದೆ ಎಲ್ಲ ಇದು ರಾಜರ ಊರಾಗಿತ್ತು ಇದು. ಈ ತಲಕಾಡು ಕಾಡೆಲ್ಲ ಊರಾಗಿತ್ತು.
ಯಾವುದು? ಹಾಂ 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 ಹಾಂ
ಇವಾಗ ಅಂದ್ರೆ ಅದು ಎಲ್ಲ ಕಾಡಾಯ್ತಲ್ಲ, ಎಲ್ಲ ಮರಳು ಮುಚ್ಕೊಂಡು ದೇವಸ್ಥಾನ ಇನ್ನು ಬೇಕಾದ ದೇವಸ್ಥಾನಗಳೆಲ್ಲ ಮರಳು ಕಾಡ ಒಳಗಡೆ ಸಿಕ್ಕೊಂಡಿದೆ.
ಹಾಂ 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 ಹಾಂ
ಅದು ಕೆಲವು ಬಿಡ್ಸಿದ್ರೆ ಕೆಲವು ಬಿಡ್ಸಿಲ್ಲ.
ಹಾಂ
ಅದೆಲ್ಲ ತುಂಬಾ ಕಾಡೆಲ್ಲ ಇದಾಯ್ತಲ್ಲ, ಮರ ಎಲ್ಲ ಕಡ್ದು ಸ್ವಲ್ಪ ಜನ ಬಿಡಿಸಿದ್ರು,
ಹಾಂ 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 ಹಾಂ.
ಇದು ಬಿಡಿಸ್ತಿಲ್ಲ ಅದನ್ನೆಲ್ಲ. ಹಂಗಂಗೆ ಅದು ಗೋಡೆ ಮತ್ತೆ ಮಡಕೆ ಏನೇನೋ ಅದು ಮತ್ತೆ ಹಿಂದೆ ರಾಜರದ್ದು ಕತ್ತಿಗಳು ಇರ್ತವಲ್ಲ, ಆ ಕತ್ತಿ ಗಿತ್ತಿ ಅವೆಲ್ಲ ಸಿಕ್ಕಿದಾವೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಸರಿ ಸರಿ ಸರಿ, okay sir, thank you sir. ನೋಡಿ, ಈಗ ಬೋಟಿಂಗ್ ಬಂದಾಗ ಹಿಂಗೆ ಬನ್ನಿ, ಸಾರ್ ಇದ್ದಾರೆ ಇವ್ರು ಸಹ, ಸ್ವಲ್ಪ ಬೋಟಿಂಗ್ ಮಾಡಿ ಇವ್ರಿಗೆ ಎನ್ಕರೇಜ್ ಮಾಡಿ. ಹ್ಞೂ.
ಇವಾಗೆಲ್ಲ ಇದು ಆ ಕಡೆ ಅಲಮೇಲಮ್ಮ ದೇವಸ್ಥಾನಕ್ಕೆ ಹೋಗಕ್ಕೆ ಅಂತಾನೆ ಇದು ತೂಗ ಸೇತುವೆ ಅಂತ ಆಗಿದ್ದು ಸೇತುವೆ.
ಹಾಂ ಹಾಂ ಹಾಂ, ಈ ಸೇತುವೆ. ಹಾಂ ಹಾಂ
ಇವಾಗ ಏನಂದ್ರೆ ನೀರು ಪ್ರವಾಸ ಜಾಸ್ತಿ ಆಗಿರೋದ್ರಿಂದ ಜಾಸ್ತಿ ಆದಾಗ ತೂಗ ಸೇತುವೆ ಕಿತ್ಕೊಂಡೋಯ್ತಿದೆ ಅಂತ ಈ ಬ್ರಿಡ್ಜ್ ಮಾಡಿದ್ರು.
ಹಾಂ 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 ಹಾಂ
ವೆಹಿಕಲ್ ಎಲ್ಲ ಹೋಗ್ಲಿ ಆ ಕಡೆಗೆ ಹತ್ರ ಆಗುತ್ತೆ, ಅಲಮೇಲಮ್ಮ ದೇವಸ್ಥಾನಕ್ಕೆ ಹೋದಾಗ ಆಗುತ್ತೆ.
ಹಾಂ ಹಾಂ ಹಾಂ.
ಈ ಕಡೆ ಚಾಮರಾಜನಗರ, ಬಿಳಿಗಿರಿರಂಗನ ಬೆಟ್ಟ, ಈ ಊಟಿಗೆ ಹೋಗೋರೆಲ್ಲ ಹತ್ರ ಆಗುತ್ತೆ ಅಂತ ಈ ಬ್ರಿಡ್ಜು ಹಂಗೆ ಮಾಡೋದು.
ಹೌದೌದು. ಹಾಂ, ಸರಿ ಸರಿ. ಇದು ಯಾವಾಗ ಬ್ರಿಡ್ಜ್ ಸರಿ ಆಗತ್ತೆ ಸರ್?
ಅಯ್ಯೋ, ಓಪನ್ ಒಂದು 5 ವರ್ಷ ಆಯ್ತು, ಇದು ಇನ್ನೂ ಓಪನ್ ಆಗಿಲ್ಲ ಇದು.
ಹಾಂ, ನೋಡಿ, ಇರೋ ನಮ್ಮ ರಾಜಕಾರಣಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಏನಾಗುತ್ತೆ ಅಂತ.
ಏನ್ ಮಾಡ್ತೀರಾ, ಎಲ್ಲ ಇವಾಗ ಪ್ರತಿಯೊಂದು ಬೆಲೆನೂ ಜಾಸ್ತಿ.
ಹಾಂ ಹಾಂ, ಹೌದು. ಹಾಂ, ಓಕೆ. ನೋಡಿ, ನಾವು ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ಹತ್ರಕ್ಕೆ ಬರ್ತಾ ಇದ್ದೀವಿ. ನೋಡಿ, ಬೋಟಿಂಗ್ ಮುಗಿಸ್ತಾ ಇದ್ದೀವಿ, ಅಂತಿಮ ಘಟ್ಟಕ್ಕೆ ಬರ್ತಾ ಇದ್ದೀವಿ. ನೋಡಿ, ಒಂದು ರೌಂಡ್ ಫುಲ್ ಹಾಕೋದಕ್ಕೆ ಒಂದು 300 ರೂಪಾಯಿ ಇರುತ್ತೆ. ಪಾಪ ಮಾಡಿ ಬೋಟಿಂಗ್ ಮಾಡಿ, ಅವ್ರಿಗೆ ಎನ್ಕರೇಜ್ ಮಾಡಿ, ಅವ್ರಿಗೂ ಸಹ ಹೊಟ್ಟೆ ತುಂಬಬೇಕು. ನಿಮಗೆ ಬಂದಾಗ ಬೋಟಿಂಗ್ ಮಾಡಿ ದಯವಿಟ್ಟು ಎಲ್ಲರೂ ಸಹ ಇಲ್ಲಿ ತಲಕಾಡಿಗೆ ಬಂದಾಗ. ನೋಡಿ, ಜನ ಎಲ್ಲ ಇದ್ದಾರೆ. ಓಕೆ ಸರ್, ಬೋಟಿಂಗ್ನಲ್ಲಿ. ನಾನು ಇಲ್ಲಿದ್ದೀನಿ. ನೋಡಿ, ನಮ್ಮ ಬೋಟ್ನ ಮೆಂಬರ್ಸು. ಓಕೆ ಸರ್.
ಅಂದ್ರೆ ರಜೆಗಳ ಟೈಮಲ್ಲಿ ಫುಲ್ಲು ಜನ.
ಹಾಂ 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 ಹಾಂ, ಓಕೆ.
ಈ ತರ ಎಲ್ಲೂ ಹೊರಗಡೆ ಸಿಕ್ಕಲ್ಲ, ಸ್ನಾನ ಮಾಡಕ್ಕೆ, ಆಟ ಆಡಕ್ಕೆ ಏನ್ ಸಿಕ್ಕದಿಲ್ಲ.
ಹಾಂ, ಹೌದೌದು. Okay okay, thank you sir, thank you. Boating ಮಾಡಿ ಪಾಪ ಬಂದು ಅವ್ರಿಗೂ ಹೊಟ್ಟೆ ತುಂಬುತ್ತೆ. ಧನ್ಯ, thank you sir, thank you sir. ಹಾಂ, ಎಂಜಾಯ್ ಎಂಜಾಯ್. ಮಕ್ಕಳೆಲ್ಲ ಆಟ ಆಡ್ತಾಯಿದಾರೆ ನೋಡಿ. ಎಷ್ಟು ಚೆನ್ನಾಗಿದೆ. ನೀರು ನೋಡಿ. ನೀರು ಹಾಕ್ಬೇಡಗಿರಿ. ದಯವಿಟ್ಟು ಸಹ ಎಲ್ಲರೂ ಸಹ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಜ್ಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ಚಾಟ್ಸ್ ಇದೆ, ಹೋಟೆಲ್ಗಳಿದೆ, ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಬಂದು ನಿಲ್ಲಿಸ್ಕೋಬೋದು ನೀವು. ಇಲ್ಲೆಲ್ಲ ಇದೆ ಐಟಮ್ಸ್, ಶಾಪಿಂಗ್ ಇದೆ, ಹೋಟೆಲ್ ಇದೆ, ಊಟ ಮಾಡ್ಬೋದು, ಎಲ್ಲ ಕೊಂಡ್ಕೋಬೋದು. ಸಾಮಾನುಗಳೆಲ್ಲ ಇದೆ ಇಲ್ಲಿ. ಒಂದೊಂದ್ಸಲಿ ನೋಡಿ, ಇದು ಸೀಟ್ ನೋಡ್ಬೋದು ನೋಡಿ, ಎಲ್ಲ ತಿಂತ ಇದ್ದಾರೆ ನೋಡಿ. ಎಲ್ಲ ಇದೆ, ಹೋಟ್ಲ್ ಇದೆ ನೋಡಿ. ಪಾರ್ಕಿಂಗ್ ನಿಲ್ಲಿಸ್ಬೋದು, ಅಲ್ಲಿ ಗಾಡಿ ನಿಲ್ಲಿಸಿದೆ ನೋಡಿ. ನೋಡಿ, ಈ ರೀತಿ ಎಲ್ಲ ಇರ್ತದೆ ನೋಡಿ. ನೋಡಿ, ಆಕಾಶ, ಮರ ಗಿಡಗಳು ಹೆಂಗಿದೆ ನೋಡಿ, ಎಲ್ಲ ಇದೆ ನೋಡಿ. ಪಾನಿಪುರಿ ಸಿಗುತ್ತೆ, ಪಾರ್ಕಿಂಗ್ ನೋಡಿ. ಒಂದ್ಸಲಿ ಬಂದು ನೋಡಿ.
ನೋಡಿ, ಶಾಪಿಂಗ್ ಮಾಡ್ಬೋದು, ಎಲ್ಲ ಇದೆ ನೋಡಿ. ಪಾರ್ಕಿಂಗು, ಅವ್ರವ್ರ ಫೀಸು ಕಟ್ಟಬೇಕೇನ ನೋಡಿ. ಅಲ್ಲಿ ಹೋಟ್ಲಿದೆ, ಎಂತ ಇದ್ದಾರೆ ನೋಡಿ, ಕಾಣಿಸ್ತಿದೆಯಾ? ಅಲ್ಲಿ ಹೋಟ್ಲಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ನೆನೆಸ್ಕೊಳ್ಳಿ. ನಿಮ್ಮ ಹೋಟೆಲ್ ಇದೆ, ಊಟ ಮಾಡ್ಬೋದು, ಎಲ್ಲ ಕೊಂಡ್ಕೋಬೋದು, ಸಾಮಾನುಗಳೆಲ್ಲ ಇದೆ ಇಲ್ಲಿ. ಒಂದೊಂದ್ಸಲಿ ನೋಡಿ, ಇದು ಸ್ವೀಟ್ ನೋಡ್ಬೋದು ನೋಡಿ, ಎಲ್ಲ ತಿಂತ ಇದ್ದಾರೆ ನೋಡಿ, ಎಲ್ಲ ಇದೆ, ಹೋಟ್ಲ್ ಇದೆ ನೋಡಿ. ಪಾರ್ಕಿಂಗ್ ನಿಲ್ಲಿಸ್ಬೋದು, ಅಲ್ಲಿ ಗಾಡಿ ನಿಲ್ಲಿಸಿದ್ದಾರೆ ನೋಡಿ. ನೋಡಿ, ಈ ರೀತಿ ಎಲ್ಲ ಇರ್ತದೆ ನೋಡಿ. ದಯವಿಟ್ಟು ಸಹ ಎಲ್ಲರೂ ಸಹ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಜ್ಜು ಸ್ಮಾರ್ಟ್ 19 ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ.